ಯೋಚನೆ ಮಾಡಿ. ಈಗ ನಿಮ್ಮ 5 ಗ್ಯಾರಂಟಿ ಇದೆಯಲ್ಲ, ಇವು ಚುನಾವಣೆ ಆದ್ಮೇಲೆ 200% ನಿಲ್ಲಿಸ್ತಾರೆ, ನಿಮ್ಗೆ ಸಿಗೋದಿಲ್ಲ ಏನು. ಈಗಲೇ 3-3 ತಿಂಗಳು 4 ತಿಂಗಳು ದುಡ್ಡು ಬಂದಿದೆಯೋ ಗೊತ್ತಿಲ್ಲ ನನಗೆ, ಹಲವಾರು ಕಡೆ ದುಡ್ಡು ಬಂದಿಲ್ಲ ಅಂತ ಹೇಳ್ತಾರೆ. ಅದರಿಂದ ಇವರ ನಡವಳಿಕೆಗಳೇನಿದೆ ದಯವಿಟ್ಟು ಯೋಚನೆ ಮಾಡಿ ತೀರ್ಮಾನ ಮಾಡಿ. ಇವತ್ತು ನಾವು ಬಿಜೆಪಿಯ ಮತ್ತು ಜೆಡಿಎಸ್ನ ಮೈತ್ರಿ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಹಲವಾರು ವರ್ಷಗಳ ಬೇಡಿಕೆಗಳು ಬೆಂಗಳೂರು ನಗರವನ್ನು ಒಳಗೊಂಡಂತೆ ಯಾವ ರೀತಿಯಲ್ಲಿ ನರೇಂದ್ರ ಮೋದಿಯವರ ಮನವೊಲಿಸಿ ನಮ್ಮ ರಾಜ್ಯಕ್ಕೆ ಬರಬೇಕಾದಂತ ನಮ್ಮ ಬೇಡಿಕೆಗಳು, ನಮ್ಮ ಹಕ್ಕುಗಳೇನಿದೆ ಅದನ್ನು ಪಡೆಯತಕ್ಕಂಥದ್ದಕ್ಕೆ ಈ ಬಾರಿ ಕನ್ನಡ ನಾಡಿನ ನನ್ನ ತಂದೆ ತಾಯಿಗಳಿಗೆ ಮಾಧ್ಯಮದ ಸ್ನೇಹಿತರ ಮುಖಾಂತರ, ಈ ವೇದಿಕೆ ಮುಖಾಂತರ ಮನವಿ ಮಾಡ್ತೇನೆ. ಜೆಡಿಎಸ್ನ 3 ಅಭ್ಯರ್ಥಿಗಳು, ಬಿಜೆಪಿಯ 25 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಈ ಬಾರಿ ಕಳಿಸ್ಕೊಡಿ. ಈ ರಾಜ್ಯಕ್ಕೆ ಬಂದಂತಹ ಎಲ್ಲಾ ವಿಪತ್ತುಗಳನ್ನ ಸರಿಪಡಿಸದೇ ಇದ್ರೆ ಮುಂದಿನ 5 ವರ್ಷದಲ್ಲಿ ನಿಮಗೆ ನಾವು ಮುಖ ತೋರಿಸಲ್ಲ. ಇದು ನನ್ನ ನಿಮ್ಮ ಮುಂದೆ ಇರ್ತಕ್ಕಂಥ ನನ್ನ ಒಂದು ಪ್ರಮಾಣ. ಯೋಚನೆ ಮಾಡಿ ಒಂದು ಬಾರಿ 28 ಸ್ಥಾನಗಳನ್ನ ಈ ಚುನಾವಣೆಯಲ್ಲಿ ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಕೊಡಿ. ನಿಮ್ಮ ಧ್ವನಿಯಾಗಿ ಯಾವ ಕರ್ನಾಟಕದ ಎಂಪಿಗಳು ಧ್ವನಿಯಿಲ್ಲ, ಮಾತಾಡೋದಿಲ್ಲ ಅಂತಕ್ಕಂಥ ಹೇಳ್ತಾರೆ, ಅದನ್ನ ಇವತ್ತು ಸರಿಪಡಿಸ್ತಕ್ಕಂಥದ್ದಕ್ಕೆ ನಾವೆಲ್ಲ ಒಟ್ಟಾಗಿ ಒಂದು ಧ್ವನಿಯಾಗಿ ನಮ್ಮ ರಾಜ್ಯದ ಹಲವಾರು ಬೇಡಿಕೆಗಳನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ, ಅದು ಮೇಕೆದಾಟಿರಲಿ, ನಾವೇನು ಪಾದಯಾತ್ರೆ ಮಾಡಿ ನಮ್ಗೆ ಓಟ್ ಹಾಕಿ ನಿಮ್ ಮೇಕೆದಾಟು ಕೊಡ್ತೀವಿ ಅಂತ ನಾವು ಹೇಳಿಲ್ಲ. ಅವಾಗ ಹೆಸರು ನಮ್ಮ ನೀರು ನಮ್ಮ ಹಕ್ಕು ಅಂದ್ರು, ಪಾದಯಾತ್ರೆ ಮಾಡೋದು. ಈಗೇನ್ ಹೇಳ್ತಾ ಇದ್ದಾರೆ, ಸರ್ಕಾರದ ಮೇಲೆ ಬಿಜೆಪಿ ಅವರ ನಾಯಕರು ಹೇಳ್ತಾ ಇದ್ದಾರೆ, ನಿಮ್ ಪ್ರಧಾನಮಂತ್ರಿಗಳಿಗೆ ಒಪ್ಪಿಗೆ ಕೊಡಿಸಿ ಅಂತ. ಪ್ರಧಾನಮಂತ್ರಿಗಳು ಒಪ್ಪಿಗೆ ಯಾಕೆ ಕೊಡ್ತಾರೆ? ನಿಮ್ಮ ಪಾರ್ಟ್ನರ್ಸ್ ಅಲ್ಲಿ ತಮಿಳುನಾಡಿನಲ್ಲಿ ಡಿಎಂಕೆ ಅವ್ರ ಜೊತೆಗೆ ಎಂಟು ಸೀಟ್ ಇದ್ದೀರಿ ತಮಿಳುನಾಡಿನಲ್ಲಿ ನೀವು ಹೊಂದಾಣಿಕೆ ಮಾಡ್ಕೊಂಡು. ಅವ್ರು ಮೊನ್ನೆ ಮ್ಯಾನಿಫೆಸ್ಟೋದಲ್ಲಿ ಏನ್ ಹೇಳಿದ್ದಾರೆ ತಮಿಳುನಾಡವರು? ನಾವು ಯಾವುದೇ ಕಾರಣಕ್ಕೂ ಮೇಕೆದಾಟನ ಕಟ್ಟಡ ಜಲಾಶಯವನ್ನು ಕಟ್ಟಲಿಕ್ಕೆ ಒಪ್ಪಿಗೆ ಕೊಡಲ್ಲ, ಅವ್ರ ಮ್ಯಾನಿಫೆಸ್ಟೋದಲ್ಲಿ ಹಾಕಿದ್ದಾರೆ. ನರೇಂದ್ರ ಮೋದಿ ಅವರು ಹೆಂಗ್ ತೀರ್ಮಾನ ತಗೊಳಕ್ ಮಾಡಕ್ ಸಾಧ್ಯ? ಕೇಂದ್ರ ಸರ್ಕಾರದ ಮುಂದೆ ನೀವು ಹೋಗ್ಬಿಟ್ಟು ಎಂಪಿಗಳು ನಾವು ಪರ್ಮಿಷನ್ ಕೊಡಿ ಅಂತ ಕೇಳ್ತಿದ್ದೀರಲ್ಲ, ಇಲ್ಲಿ ನಿಮ್ ಪಾರ್ಟ್ನರ್ಸು ತಮಿಳುನಾಡಿನಲ್ಲಿ ನಿಮ್ ಕೆಲಸ ಅವ್ರನ್ನ ಒಪ್ಪಿಸ್ಬೇಕಾಗಿರೋದು. ಇವರು ಒಪ್ಪಿಕೊಂಡ್ರೆ ಅವ್ರೇ ಕೊಡೋದಿಲ್ಲ. ಮೊನ್ನೆ ದೇವೇಗೌಡರು ದೆಹಲಿಗೆ ಹೋಗಿ ಲೀಗಲಿ ಚರ್ಚೆ ಮಾಡಿರೋದು. ಇವತ್ತು ಮೊನ್ನೆ ದೆಹಲಿಗೆ ಹೋಗಿ ರಾಜಕೀಯ ಮೀಟಿಂಗ್ ಹೋಗಿಲ್ಲ. ಮುಂದೆ ಚುನಾವಣೆ ಆದ ಮೇಲೆ ಮೇಕೆದಾಟು ವಿಷಯ ಇರಲಿ, ನಮ್ಮ ರಾಜ್ಯದ ಅಪ್ಪರ್ ಕೃಷ್ಣ ಇರಲಿ, ಅಲ್ಲಿಂದ ಮಹದಾಯಿ ಇರಲಿ, ಅಪ್ಪರ್ ಭದ್ರಾ ಇರಲಿ, ಈ ಯೋಜನೆಗಳಿಗೆ ಯಾವ ರೀತಿಯಲ್ಲಿ ಫೌಂಡೇಶನ್ ಹಾಕಬೇಕಾಗಿದೆ ಈಗ ನಮ್ಮ ರಾಜ್ಯದ ಅಭಿವೃದ್ಧಿಗೆ, ಈ ವಿಷಯವನ್ನು ಚರ್ಚೆ ಮಾಡಲಿಕ್ಕೆ ಪಕ್ಕದ ತಮಿಳುನಾಡು ಆ ಟ್ರಿಬ್ಯುನಲ್ ರಚನೆ ಆಗಿದ್ದಾಗ ಟ್ರಿಬ್ಯುನಲ್ ಕೊಟ್ಟಂತ ತೀರ್ಪಿನಲ್ಲಿ ಆ ಒಂದು ವಾದ ವಿವಾದಗಳು ನಡೀತಾ ಇದ್ದಾಗ ತಮಿಳುನಾಡಿನ ವಕೀಲರುಗಳು ಹೇಳಿದ್ದಾರೆ, ಮೇಕೆದಾಟನ್ನ ಕಟ್ಟಲಿಕ್ಕೆ ಒಂದು ರಿಸರ್ವಾಯರ್ ನೀವು ನಿಮ್ಮ ಭಾಗದಲ್ಲಿ ಕಟ್ಟಲಿಕ್ಕೆ ನಮ್ಮ ತಕರಾರಿಲ್ಲ, ಅಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ ತಮಿಳುನಾಡು ವಕೀಲರು. ಇದನ್ನ ಇಟ್ಕೊಂಡು ನೀವು ಕೋರ್ಟ್ ಮುಂದೆನೋ ಇಲ್ಲ ಕೇಂದ್ರ ಸರ್ಕಾರದ ಮುಂದೆ ಇವತ್ತು ಒಪ್ಪಿಸಬೇಕಾದ ನಿಮ್ ಕರ್ತವ್ಯ. ಬಿಜೆಪಿ ಶಾಸಕರಿಗೆ ಒಪ್ಪಿಸ್ತಾರ, ಬಿಜೆಪಿ ಲೋಕಸಭಾ ಸದಸ್ಯರು ಇವ್ರ ಮೇಲೆ ಯಾಕೆ ಕೇಳ್ತೀರಿ? ಈಗ ಸರ್ಕಾರ ನಿಮ್ ಕೈ ಕೊಟ್ಟರು, ಲೀಗಲ್ ಫೈಟ್ ಮಾಡಬೇಕಾದ ನಿಮ್ ಕರ್ತವ್ಯ ಸರ್ಕಾರದ್ದು. ನಾನಿದ್ದಾಗ 14 ತಿಂಗಳಲ್ಲಿ ಗಡ್ಕರಿ ಅವರನ್ನು ಭೇಟಿ ಮಾಡಿ DPR ಒಪ್ಪಿಗೆ ಕೊಡಲಿಕ್ಕೆ ಒಪ್ಕೊಂಡ್ರು. ಆ ಒಂದು ಯೋಜನೆಯನ್ನು ಮುಂದುವರಿಸಬೇಕು ಅಂತ ಹೇಳಿ. ಆಮೇಲೆ ನಮ್ಮ ತದನಂತರ ಏನಾಯ್ತು ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ನಿಮ್ ಕೈಯಲ್ಲಿದೆ ಕನ್ವಿನ್ಸ್ ಮಾಡೋದು, ಯಾವ ರೀತಿ ಹೋಗ್ಬೇಕು ಅನ್ನೋದು. ಇದೆಲ್ಲವನ್ನ ತಾವು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಬೆಂಗಳೂರು ನಗರದ ನಾಗರಿಕರಿಗೆ ಮುಂದಿನ ಬದುಕು ಇಂಥ ಕೆಟ್ಟ ಸರ್ಕಾರ ಇದೆ. ಹೇಳಿದ್ರು 40%, 40% ಕಾಂಟ್ರಾಕ್ಟರ್ ಪರಿಸ್ಥಿತಿ ಎಲ್ಲಿ ತಂದರು ಈ ಸರ್ಕಾರ ಬಂದ ಮೇಲೆ? ವರ್ಗಾವಣೆಗಳು ಯಾವ ರೀತಿ ನಡೆದಿದ್ದಾವೆ? ಒಂದೊಂದು ಪೋಸ್ಟಿಂಗಿಗೆ DYSPಗಳು, SP, DC ಎಷ್ಟೆಷ್ಟು ಕೋಟಿ ನೀವು ರೇಟ್ ಫಿಕ್ಸ್ ಮಾಡ್ಕೊಂಡಿದ್ದೀರಿ, ಯಾವ ರೀತಿ ನಡೆಸಿದ್ರಿ ಅಧಿಕಾರನ? ಅವ್ರು ದುಡ್ಡು ಕೊಟ್ಟು ಬಂದಂತ ಅಧಿಕಾರಿ ಆ ದುಡ್ಡು ವಾಪಸ್ ಎಲ್ಲಿಂದ ಪಡಿಬೇಕು? ನಿಮ್ ಜೋಬಿಗೆ ಕೈ ಹಾಕ್ತಾರೆ. ನೀವು ಅವ್ರ ಹತ್ರ ಹೋಗ್ತಿರಲ್ಲ ಕೆಲಸಕ್ಕೆ, ನೀವು ಪೊಲೀಸ್ ಠಾಣೆಯಲ್ಲಿ ನಿಮ್ಮ ಕುಟುಂಬದಲ್ಲಿ ಹೊಡೆದಾಟ ಮಾಡ್ಕೊಂಡು ಹೋದ್ರೆ ನಿಮ್ಮ ಹತ್ರ ಇರೋದೆಲ್ಲ ಕಿತ್ತು ಬಂದು ಕಿತ್ಕೊಂಡು ಅವರು ಅಲ್ಲಿ ಕೊಟ್ಟು ದುಡ್ಡು ಅದನ್ನು ನೀವು ವಸೂಲಿ ನಿಮ್ಮ ಹತ್ರ ಮಾಡ್ತಾರೆ. ಇಂಥ ಸರ್ಕಾರ ಬೇಕಾ ನಿಮಗೆ? ದಯವಿಟ್ಟು ನಮ್ಮ ಸಹೋದರಿ ಕೇಂದ್ರ ಸರ್ಕಾರದ ಸಚಿವರಾಗಿ ಯಾವುದೇ ರೀತಿಯ ಬೆರಳು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಉತ್ತಮ ಅಂತ ರೀತಿಯಲ್ಲಿ ಇವತ್ತು ಒಬ್ಬ ಮಹಿಳೆಯಾಗಿ ನರೇಂದ್ರ ಮೋದಿ ಅವರು ಮೆಚ್ಚತಕ್ಕಂಥ ರೀತಿಯಲ್ಲಿ ಉತ್ತಮವಾದ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ, ಒಳ್ಳೆಯ ವ್ಯಕ್ತಿಯನ್ನು ಇವತ್ತು ಚುನಾವಣೆ ನಿಲ್ಲಿಸಿದ್ದಾರೆ. ಆ ಸಹೋದರಿಯನ್ನು ತಾವು ಆಯ್ಕೆ ಮಾಡಿದ್ರೆ ನನ್ನ ಮೇಲೆ ವಿಶ್ವಾಸದಿಂದ ನನಗೇನು ಪ್ರೀತಿ ತೋರಿಸ್ತೀರಿ ಹಲವಾರು ಭಾಗ ಬಂದಾಗ ಅದಕ್ಕೊಂದು ಗೌರವ ನನಗೆ ಸಿಕ್ತಾಗೆ ಅಂತಕ್ಕಂಥದ್ದು. ಅವ್ರನ್ನ ಈ ಬಾರಿ ಗೋಪಾಲಯ್ಯನವರು ಈ ಕ್ಷೇತ್ರದಲ್ಲಿ ಸ್ವಲ್ಪ ಭದ್ರವಾಗಿ ಅವರು ಸ್ವಲ್ಪ ಚೆನ್ನಾಗಿದ್ದಾರೆ, ಏನ್ ತೊಂದರೆ ಇಲ್ಲ. ಇವತ್ತು ನಿಮ್ಮೆಲ್ಲರ ಒಂದು ಶ್ರಮ, ನಿಮ್ಮೆಲ್ಲರ ಶ್ರಮದಲ್ಲಿ ಅತ್ಯಂತ ಹೆಚ್ಚಿನ ಬಹುಮತ 8 ವಿಧಾನಸಭಾ ಕ್ಷೇತ್ರಗಳ ಹೋಲಿಕೆ ಮಾಡಿದೆ. ಒಂದಕ್ಕೊಂದಕ್ಕೆ ಪೈಪೋಟಿ ಆಗಬೇಕು ಇವತ್ತು ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ. ಇವತ್ತು ಹೆಚ್ಚಿನ ಬಹುಮತ 8 ಲೋಕಸಭೆಯ 8 ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಬಹುಮತ ಮಹಾಲಕ್ಷ್ಮಿ ಲೇಔಟ್ನಿಂದ ಈ ಕ್ಷೇತ್ರದಿಂದ ತಾವೆಲ್ಲರ ಮುಖಾಂತರ ಇವತ್ತು ಮುಂದಿನ ದಿನಗಳಲ್ಲಿ ಈ ನಾಡಿಗೆ ಒದಗಿರ್ತಕ್ಕಂಥ ಹಲವಾರು ಸಮಸ್ಯೆಗಳಿಗೆ ಪರಿಹಾರಕ್ಕೆ ಇವತ್ತು ನಾವು ಏನು ಸಹ ಲೋಕಸಭೆಯಲ್ಲಿ ನಿಲ್ಲಬೇಕು ಅಂತ ಹೇಳಿದ್ವಿ. ಮಂಡ್ಯ ಜಿಲ್ಲೆಯ ಜನತೆ ಒತ್ತಾಯಕ್ಕೆ ನಾನು ನಿಲ್ಲಿಸಿದ್ದಾರೆ. ನಾನು ರಾಜ್ಯ ಬಿಟ್ಟು ಹೋಗಬಾರದು ಅನ್ನೋದಿತ್ತು, ಚುನಾವಣೆ ನಿಲ್ಲಬಾರದು ಅನ್ನೋದಿತ್ತು. ಅವರ ಒಂದು ಒತ್ತಾಯಕ್ಕೆ ಮಣಿದು ನಾನೇ ನಿಂತಿದ್ದೇನೆ.
ದಯವಿಟ್ಟು 28ಕ್ಕೆ 28 ಕ್ಷೇತ್ರದಲ್ಲಿ ಗೆಲ್ತಕ್ಕಂಥ ವಾತಾವರಣ ಕಲ್ಪಿಸ್ಕೊಡಿ. ನನ್ನ ವಿಶ್ವಾಸ ಇದೆ, ದೇವೇಗೌಡರಿಗೂ ನರೇಂದ್ರ ಮೋದಿ ಅವರಿಗೂ ಇರ್ತಕ್ಕಂಥ ಒಂದು ಸಂಬಂಧ ಇಲ್ಲಿ ಕರ್ನಾಟಕದ ಸಮಸ್ಯೆಗಳಿಗೆ ಪ್ರಾಮಾಣಿಕವಾದಂತಹ ಪರಿಹಾರವನ್ನು ತಂದುಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಏನಿದೆ, ಅದರಲ್ಲಿ ಸಂಪೂರ್ಣ ಯಶಸ್ಸನ್ನ ಕಾಣ್ತೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ದೇಶದಲ್ಲಿ ಒಂದು ಸ್ಪಷ್ಟವಾದಂತಹ ಭದ್ರವಾದಂತಹ ಸರ್ಕಾರದ ಸ್ಟೇಬಲ್ ಗೌರ್ಮೆಂಟ್ ಅವಶ್ಯಕತೆ ಇದೆ. ಇವತ್ತು ಅನಿವಾರ್ಯ ನರೇಂದ್ರ ಮೋದಿ ಇಡೀ ದೇಶದಲ್ಲಿ ಯಾವುದೇ ಭಾಗಕ್ಕೆ ಹೋದರೂ ನರೇಂದ್ರ ಮೋದಿ ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತಕ್ಕಂಥದ್ದನ್ನ ಜನತೆಯ ಭಾವನೆ ಏನಿದೆ, ಆ ಒಂದು ಭಾವನೆಗೆ ನಾನು ನೀವು ಸೇರಿ ಸ್ಪಂದಿಸಿ ಈ ದೇಶ ಕಟ್ಟತಕ್ಕಂಥ ವಿಷಯದಲ್ಲಿ ಒಟ್ಟಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೆ ಒಂದ್ಸೇನ ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ.